ನಮಸ್ಕಾರ, ಅಖಾಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ನಾನೀಗ ನಿಂತಿರುವಂತ ಜಾಗ ಗಡಿ ಜಿಲ್ಲೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರ. ಒಂದು ಕಡೆಯಲ್ಲಿ ಈ ಕ್ಷೇತ್ರ ಕಾಂಗ್ರೆಸ್ನ ಭದ್ರ ಕೋಟೆ ಅಂತ ಕರೆಸಿಕೊಳ್ಳುತ್ತೆ. ಅದಕ್ಕೆ ಕಾರಣ ಕಳೆದ ಬಾರಿ ನಡೆದಂತ ವಿಧಾನಸಭೆ ಚುನಾವಣೆ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಚಾಮರಾಜನಗರದಲ್ಲಿ ವರ್ಕೌಟ್ ಆಗುತ್ತಾ ಅಥವಾ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ಇಲ್ಲಿ ವರ್ಕೌಟ್ ಆಗುತ್ತಾ? ಸಾಕಷ್ಟು ಪ್ರಶ್ನೆಗಳು ಇವೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಮತದಾರರು ಏನ್ ಹೇಳ್ತಾರೆ, ಅವರನ್ನ ಮಾತನಾಡಿಸ್ತಾ ಹೋಗೋಣ ಬನ್ನಿ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮ ಆಯ್ಕೆ ಸರ್?
ಸುನಿಲ್ ಬೋಸ್ ಅವರು ಸರ್.
ಸುನಿಲ್ ಬೋಸ್ ಅವರು. ಸುನಿಲ್ ಬೋಸ್ ಅವರೇ ಯಾಕೆ ಸರ್?
ಖಂಡಿತ ಸರ್. ಯಾಕೆ ಅಂದ್ರೆ ಸಿದ್ದರಾಮಯ್ಯ ಅವರ ಸರ್ಕಾರ ಈಗಿನ ಬಡ ಜನಗಳಿಗೆ ಕೊಟ್ಟಿರೋ ಐದು ಗ್ಯಾರಂಟಿಗಳು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಬಸ್ ಫ್ರೀ ಕೊಟ್ಟಿದ್ದೀವಿ, ಯುವ ನಿಧಿ ಮಾಡಿದೀವಿ, ಮುಂತಾದ ಕಾರ್ಯಕ್ರಮಗಳನ್ನ ಮಾಡಿದೀವಿ. ಅದಲ್ಲದೆ ಕಳೆದ ಐದು ವರ್ಷದ ಹಿಂದೆ ಏನ್ ಚಾಮರಾಜನಗರ ಜನ ತಪ್ಪು ನಿರ್ಧಾರನ ಮಾಡಿ ಈ ಐದು ವರ್ಷ ಏನ್ ಕಷ್ಟಪಟ್ಟಿದ್ದಾರೆ ಅದನ್ನ ಹೋಗಲಾಡಿಸೋಕೋಸ್ಕರ ಈ ಬಾರಿ ಯಾವುದೇ ಕಾರಣಕ್ಕೂ ಸುನಿಲ್ ಬೋಸ್ ಅವರು ಅಂದೇ ನೂರು ಅಧಿಕ ಮತಗಳಿಂದ ಜಯಗಳಿಸೋದು ನೂರಕ್ಕೆ ನೂರು ಸತ್ಯ ಸರ್.
ತಪ್ಪು ಮಾಡಿದ್ರು ಚಾಮರಾಜನಗರ ಜಿಲ್ಲೆಯ ಜನ ಅಂತ ಹೇಳ್ತಿದ್ರಿ, ಏನ್ ತಪ್ಪು ಮಾಡಿದ್ರು?
ಆಯ್ಕೆ ಮಾಡಿದ್ದೇ ದೊಡ್ಡ ತಪ್ಪಾಗಿದೆ ಸರ್. ಐದು ವರ್ಷದಲ್ಲಿ ಕನಿಷ್ಠ ಒಂದು ಹತ್ತು ಬಾರಿನೂ ಕ್ಷೇತ್ರದ ವಿಸಿಟ್ನ ಮಾಡಿಲ್ಲ ಕಳೆದ ಸಂಸದರು, ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದು ಧ್ರುವನಾರಾಯಣ ಸಾಹೇಬರು, ಮೆಡಿಕಲ್ ಕಾಲೇಜ್ ತಂದಿದ್ದು ಧ್ರುವನಾರಾಯಣ ಸಾಹೇಬರು, ಕಾನೂನು ಕಾಲೇಜ್ ತಂದಿದ್ದು ಧ್ರುವನಾರಾಯಣ ಸಾಹೇಬರು, ಎಲ್ಲ ಅಭಿವೃದ್ಧಿನ ಮಾಡಿರೋದು ಧ್ರುವನಾರಾಯಣ ಸಾಹೇಬರು. ಇವ್ರದ್ದು ಒಂದೇ ಒಂದು ಅಭಿವೃದ್ಧಿ ಕೆಲಸ ಹೇಳ್ತೀರಾ? ಒಂದು ಅನುದಾನ ಹೇಳ್ತೀರಾ? ಇದು ಯಾವುದೇ ಸಂಸದರದು ಕಳೆದ ಐದು ವರ್ಷದಲ್ಲಿ ಅವರ ಪ್ರಗತಿ ಏನು ಅಂದ್ರೆ ಶೂನ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಈ ಬಾರಿ ನಿಮ್ಮ ಆಯ್ಕೆ ಚಾಮರಾಜನಗರದಲ್ಲಿ
ನೂರಕ್ಕೆ ನೂರು ಸುನಿಲ್ ಬೋಸ್ ಅವರು ಸರ್.
ಸುನಿಲ್ ಬೋಸ್ ಅವರಿಗೆ ಒಂದಷ್ಟು ಒಳ ಏಟು ಬೀಳುವಂತ ಸಾಧ್ಯತೆ ಇದೆ, ಪಕ್ಷದಲ್ಲಿಯೇ ಭಿನ್ನಾಭಿಪ್ರಾಯಗಳು ಇವೆ, ಒಂದಷ್ಟು ಚರ್ಚೆಗಳು ಆಗ್ತಾವೆ, ನೀವೇನ್ ಹೇಳ್ತೀರಾ ಅದ್ರ ಬಗ್ಗೆ?
ಖಂಡಿತ ಇಲ್ಲ ಸರ್. ಇದು ವಿರೋಧ ಪಕ್ಷದವ್ರದ ಪಿತೂರಿ ಹೊರತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಒಳ ಜಗಳ ಆಗ್ಲಿ, ಒಳ ವಿರೋಧ ಆಗ್ಲಿ, ಯಾವುದೇ ಕಾರಣಕ್ಕೂ ಯಾವುದೂ ಇಲ್ಲ. ಇದು ಅವರ ಭ್ರಮೆ ಅಷ್ಟೇ. ಏನಾರು ಇಲ್ಲಿ ಸಿದ್ದರಾಮಯ್ಯ ಅವರ ಅಲೆ ಒಂದು ಇದೆ ಹೊರತು ಮೋದಿ ಅವರ ಅಲೆನೂ ಇಲ್ಲ, ಅಮಿತ್ ಶಾ ಅವರ ಅಲೆನೂ ಇಲ್ಲ. ಇದು ಚಾಮರಾಜನಗರ ಹಿಂದೇನೂ ಅಷ್ಟೇ, ಮುಂದೆನೂ ಅಷ್ಟೇ, ಯಾವತ್ತಿದ್ರು ಅಷ್ಟೇ ಕಾಂಗ್ರೆಸ್ನ ಭದ್ರಕೋಟೆ. ಇದನ್ನ ಯಾರು ಬಂದು ಟಚ್ ಮಾಡೋಕ್ಕೂ ಆಗಲ್ಲ. ಮಾಡಿರೋ ವಿರೋಧ ಪಕ್ಷದ ಕುತಂತ್ರ ಹೊರತು ಇದರಲ್ಲಿ ಯಾವುದೇ ಕಾಂಗ್ರೆಸ್ ಪಕ್ಷದ ಇಲ್ಲ. ಇನ್ನೊಂದು ಧ್ರುವನಾರಾಯಣ ಸಾಹೇಬ್ರವರ ಸುಪುತ್ರರಾದ ದರ್ಶನ್ ಅವರು ಹೇಳಿದರೆ ಈ ಬಾರಿ ನಾವು ಸುನಿಲ್ ಬೋಸ್ ಅವರಿಗೆ ನೂರಕ್ಕೆ ನೂರು ಬೆಂಬಲ ಕೊಡ್ತೀವಿ. ಧ್ರುವನಾರಾಯಣ ಸಾಹೇಬರ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಆ ರೀತಿ ಬೇರೆ ಥರ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಸುನಿಲ್ ಬೋಸ್ ಅವರು ಯಾವುದೇ ಕಾರಣಕ್ಕೂ ಹೆದರಬೇಕಾಗಿಲ್ಲ. ಹೆಚ್ಚಿನ ಮತಗಳಲ್ಲಿ ಈ ಸತ ಚಾಮರಾಜನಗರದಲ್ಲಿ ಗೆಲ್ತೀವಿ.
ಇಲ್ಲಿ ಚಾಮರಾಜನಗರದಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡು ಪೈಪೋಟಿ ಇರೋದ್ರಿಂದ, ಜನ ಸಂವಿಧಾನದ ಪರ ಇರೋದ್ರಿಂದ ಚಾಮರಾಜನಗರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪರ ಇದ್ದಾರೆ.
ಹಾಗೂ ನಮಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇನ್ನೂ ಕೂಡ ಸಮಸ್ಯೆಗಳಿದೆ. ಚಾಮರಾಜನಗರ ಇನ್ನೂ ಕೂಡ ಹಿಂದುಳಿದಿದೆ. ಧ್ರುವನಾರಾಯಣ ಸಾಹೇಬ್ರವರು ಸುಮಾರು ನಮ್ಮ ಚಾಮರಾಜನಗರದಲ್ಲಿ ಅನುಕೂಲಗಳನ್ನು ಮಾಡ್ತಾಯಿದ್ರು. ಅವರು ಕಾರಣಾಂತರವಾಗಿ ಹೋಗಿರೋದ್ರಿಂದ ನಮ್ಮ ಚಾಮರಾಜನಗರ ಇನ್ನೂ ಸುಧಾ ನಮ್ಮ ಜಿಲ್ಲೆಗೆ ನೋವಾಗಿದೆ. ಅವರು ಕಾರಣಾಂತರವಾಗಿ ಅವ್ರ ನೆನಪುಗಳು ಇನ್ನೂ ಜನಕ್ಕೆ ಕಾಡ್ತಾ ಇದೆ. ಅವ್ರು ಇರಬೇಕಾಗಿತ್ತು. ಚಾಮರಾಜನಗರ ಇನ್ನೂ ಕೂಡ ಡೆವಲಪ್ ಆಗಬೇಕು. ನಮ್ಮ ಚಾಮರಾಜನಗರದಲ್ಲಿ ಪುಟ್ಟರಂಗ ಶೆಟ್ಟಿ ಅವರು ಸುಮಾರು ಅನುಕೂಲಗಳನ್ನು ಮಾಡಿರ್ಬೋದು. ಅದನ್ನು ಜನ ಸುಮಾರು ಚಾಮರಾಜನಗರ ಜಿಲ್ಲೆಯಲ್ಲಿ ಕರೀಕರಣವನ್ನು ಕಾಂಗ್ರೆಸ್ನರಿಗೆ ಇಟ್ಟಿರೋದ್ರಿಂದ ನಮ್ಮ ಸಭೆಯಲ್ಲಿ ಕಾಂಗ್ರೆಸ್ ಬರ್ಬೋದು ಅಂತ ನಾನು ಹೇಳ್ಬೋದು. ಆದರೆ ಸಂವಿಧಾನದ ಪರ ಜನ ಯಾರು ಇರ್ತಾರೋ, ಬಡವರು, ಹಿಂದುಳಿದವರು, ಎಲ್ಲ ಅಲ್ಪಸಂಖ್ಯಾತರು ಯೋಚನೆ ಮಾಡಿ ಓಟನ್ನು ಎರಡು ಬಿ ಜೆ ಪಿ ಕಾಂಗ್ರೆಸ್ ಎರಡು ಇರೋದ್ರಿಂದ ಓಟನ್ನು ದಯವಿಟ್ಟು ಯೋಚನೆ ಮಾಡಿ ಹಾಕಿ ನಮ್ಮ ಚಾಮರಾಜನಗರವನ್ನು ಡೆವಲಪ್ಮೆಂಟ್ ಆಗಬೇಕು. ಇನ್ನು ಹಿಂದುಳಿದ್ರಿಂದ ನಾನು ಕೇಳ್ಕೊತಾ ಇದ್ದೀನಿ.
ಬಿಜೆಪಿಗ ಕಾಂಗ್ರೆಸ್ಗ?
ಕಾಂಗ್ರೆಸ್ ಸರ್.
ಕಾಂಗ್ರೆಸ್ಗೆ ಯಾಕೆ ಸರ್? ಕಾಂಗ್ರೆಸ್ಗೆ ಗ್ಯಾರಂಟಿಗ?
ಯಾಕೆ ಅಂದರೆ ಇಲ್ಲಿ ಈ ಎಂಟು ಕ್ಷೇತ್ರ ಬರ್ತದೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ.
ಹ್ಮ್
ಅದರಲ್ಲಿ ಏಳಕ್ಕೆ ಏಳು ಇವತ್ತು ಕಾಂಗ್ರೆಸ್ ಎಮ್ ಎಲ್ ಎ ಇದ್ದಾರೆ.
ಹ್ಮ್
ಜೊತೆಗೆ ಅಲ್ಪ ಅಂತರದಲ್ಲಿ ನರೇಂದ್ರ ಅವರು ಅನೂರಲ್ಲಿ ಸೋತಿದ್ದಾರೆ.
ಹ್ಮ್
ಹಂಗಾಗಿ ಮೊದಲಿಂದನೂ ಕೂಡ ಇದು ಕಾಂಗ್ರೆಸ್ನ ಭದ್ರಕೋಟೆ.
ಹ್ಮ್
ಹಾಗಾಗಿ ಕಾಂಗ್ರೆಸ್ಗೆ ಅನುಕೂಲ ವಾತಾವರಣ ಇದೆ ಸರ್ ಖಂಡಿತ.
ಕಾಂಗ್ರೆಸ್ಗೆ ಅನುಕೂಲ ಆಗತ್ತೆ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ಕೊಂಬನ್ನಿ, ಒಬ್ಬ ತಾಯಿ ಒಬ್ಬ ಮಗುನ ಕಳ್ಕೊತಾಳೆ, ಮಗನ್ನ ಕಳ್ಕೊಂಡ್ರು ಕೂಡ ಇವತ್ತು ಅವಳು ಜೀವನ ಮಾಡಲಿಕ್ಕೆ ಎರಡು ಸಾವಿರ ರೂಪಾಯಿ ಸಿದ್ದರಾಮಯ್ಯನವ್ರು ಕೊಡ್ತಕ್ಕಂಥ ಎರಡು ಸಾವಿರ ರೂಪಾಯಿನಿಂದ ನಾನಿವತ್ತು ಜೀವನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ.
ಹ್ಮ್ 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 ಹ್ಮ್
ಮೊನ್ನೆ ಮೊನ್ನೆ ಯುಗಾದಿ ಹಬ್ಬ ಆಯಿತು, ಯಾರೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾಳೆ, ಒಂದು ಫ್ರಿಡ್ಜ್ನ ತಗೊಂಬಂದು ಗೃಹಲಕ್ಷ್ಮಿ ಹಣದಿಂದ ನಾನು ಇದನ್ನ ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್
ಇವತ್ತು ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದೆ ಸಿದ್ದರಾಮಯ್ಯನವರ ಸರ್ಕಾರ, ಐದು ಗ್ಯಾರಂಟಿಗಳು ಕೂಡ ಇವತ್ತು ಜನರಿಗೆ ಶ್ರೀರಕ್ಷೆಯಾಗಿದೆ.
ಹ್ಮ್ ಎಸ್ ಎಸ್
ಮೊದಲಿಂದನೂ ಕೂಡ ಕಾಂಗ್ರೆಸ್ನ ಭದ್ರಕೋಟೆ. ಈ ಹಿಂದೆ ಕೂಡ ಎರಡು ಬಾರಿ ಧ್ರುವನಾರಾಯಣ ಅವ್ರು ಗೆದ್ದಿದ್ರು, ಅವರು ನಂಬರ್ ಒನ್ ಸಂಸದರಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಕಳೆದ ಬಾರಿ ಏನೋ ಸ್ವಲ್ಪ ವ್ಯತ್ಯಾಸದಲ್ಲಿ ಅತ್ಯಂತ ಕಡಿಮೆ ಅಂತರದಲ್ಲಿ ಕಾಂಗ್ರೆಸ್ ಸೋತಿರ್ಬೋದು.
ಹ್ಮ್ ಹ್ಮ್
ಬಟ್ ಈ ಸಾರಿ ಏಳಕ್ಕೆ ಏಳು ಕೂಡ ಇವತ್ತು ಕಾಂಗ್ರೆಸ್ನ ಎಮ್ ಎಲ್ ಎಗಳಿರೋದ್ರಿಂದ ನೂರಕ್ಕೆ ನೂರು ಸುನಿಲ್ ಬೋಸ್ ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ.
ಹ್ಮ್
ಕಾಂಗ್ರೆಸ್ ಪರ ಇದೆ ಸರ್.
ಕಾಂಗ್ರೆಸ್ ಪರ ಇದೆ.
ಹೌದು ಸರ್, ಖಂಡಿತ ಹೌದು ಸರ್.
ಕ್ಯಾಂಪೇನ್ ನೀವು ಮಾಡ್ತಿದ್ದೀರಾ? ಏನಕ್ಕೆ ಸರ್ ಕಾಂಗ್ರೆಸ್ಗೆ ನಿಮ್ಮ ಮತ?
ನಮ್ಮ ಮತ ಅಲ್ಲ, ಚಾಮರಾಜನಗರ ಲೋಕಸಭಾ ಜನತೆಯ ಮತ ಕಾಂಗ್ರೆಸ್ಗೆ ಸರ್. ಯಾಕಂದ್ರೆ ನಮ್ಮ ಸಿದ್ದರಾಮಯ್ಯನವರು ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅವರ ಕೆಲಸ ವೈಖರಿಗಳು ಮತ್ತು ಅವ್ರು ಕೊಟ್ಟಿರುವಂಥ ಗ್ಯಾರಂಟಿ ಕಾರ್ಡ್ಗಳು ಮತ್ತು ನಮ್ಮ ಕೇಂದ್ರ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ಅವರು ಕೂಡ ಪಂಚ ಯೋಜನೆ ಪಂಚ ಒಂದು ಯೋಜನೆಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು ಸರ್.
ಹ್ಮ್ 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 ಹ್ಮ್
ಅದರಿಂದ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ ಸರ್.
ಹ್ಮ್ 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 ಹ್ಮ್
ಅದರಿಂದ ಜನ ಈ ಬಾರಿ ಕಾಂಗ್ರೆಸ್ಗೆ ಮತವನ್ನ ಮಾಡ್ತಾರೆ ಸರ್. ಕೇಂದ್ರದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಪ್ರಧಾನಮಂತ್ರಿ ಆಗ್ತಾರೆ ಸರ್.
ಮಲ್ಲಿಕಾರ್ಜುನ್ ಖರ್ಗೆ ಬಿಟ್ಕೊಡ್ತಾರ ಸೋನಿಯಾ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ?
ಹೌದು ಸರ್, ಬಿಟ್ಕೊಡ್ಲೇಬೇಕು ಸರ್,
ಹ್ಮ್ ನಾನು ವಿಶ್ವಾಸ ಇದೆಯಾ ಬಿಟ್ಕೊಡ್ತಾರೆ ಅಂತ ಹೇಳಿ?
ವಿಶ್ವಾಸ ಇದೆ ಸರ್, ಬಿಟ್ಕೊಡ್ತಾರೆ ಸರ್.
ಹ್ಮ್ ಎಸ್, ಹಾಗೇನೆ ಒಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಈ ಅಭಿವೃದ್ಧಿ ಕೆಲಸಗಳು ನಿಮ್ಗೆ ಇಷ್ಟ ಆಗ್ಲಿಲ್ವಾ ಹೇಗೆ?
ಸರ್, ದಯಮಾಡಿ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ಕೆಲಸ ಏನಂತ ಹೇಳ್ಬೇಕು ಸರ್. ಏಳು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ವರ್ಷಕ್ಕೆ, ಬಂದು ಒಂಬತ್ತು ವರ್ಷ ಆಯಿತು, ಏಳು ಸಾವಿರ ಉದ್ಯೋಗನೂ ಕೊಟ್ಟಿಲ್ಲ. ಅವ್ರದ್ದೇನಿದ್ರು ಬರೀ ಮಂಕಿ ಬಾತ್ ಮಾತ್ರ, ಬರೀ ಸುಳ್ಳು ಹೇಳ್ಕೊಂಡು, ಬರೀ ಫೋಟೋ ಶೂಟ್ ಮಾಡ್ಕೊಂಡು, ಬರೀ ರ್ಯಾಲಿಗಳು ಮಾಡ್ಕೊಂಡು, ಆ ಬೇರೆ ಬೇರೆ ದೇಶಕ್ಕೆ ಹೋಗಿ ಬೇರೆ ಬೇರೆ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋದೇ ಮೋದಿಯವ್ರ ಕೆಲಸ. ಮತ್ತು ಈಗ ನಮ್ಮ ಕಳೆದ ಮೂರು ವರ್ಷ ಏನು ಇವರು ಯಡಿಯೂರಪ್ಪ ಮತ್ತು ಇವರು ಮುಖ್ಯಮಂತ್ರಿ ಆಗಿದ್ರು, ಅವರ ಕೊಡುಗೆ ನಾ ಚಾಮರಾಜನಗರಕ್ಕೆ ಶೂನ್ಯ ಸರ್. ಏನು ಧ್ರುವನಾರಾಯಣ ಸಾಹೇಬರು ಮತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಕೆಲಸ ಕಾರ್ಯಗಳನ್ನ ಮಾಡಿತ್ತು, ಅದು ಬಿಟ್ಟರೆ ಅದ್ರ ಅದ ಸರ್ಕಾರ ಬಂದ ಮೇಲೆ ಯಾವುದೇ ಥರದ ಒಂದು ಕೆಲಸ ಕಾರ್ಯಗಳನ್ನು ಮಾಡಿಲ್ಲ ಸರ್.
ಸರ್, ಈಗ ಚಾಮರಾಜನಗರದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ನ ಎಂ ಎಲ್ ಎಗಳು ಇದ್ದಾರೆ ಕಂಪೇರ್ ಮಾಡಿದ್ರೆ ಬೇರೆ ಪಕ್ಷಕ್ಕಿಂತ. ಅವ್ರು ಅಭಿವೃದ್ಧಿ ಮಾಡ್ಬೋದಲ್ಲ ಸರ್? ಅವ್ರದ್ದೇ ಸರ್ಕಾರ ಇದೆ, ಕಾಂಗ್ರೆಸ್ದಂದೇ ಸರ್ಕಾರ ಇದೆ, ಚಾಮರಾಜನಗರನ ಅಭಿವೃದ್ಧಿ ಮಾಡ್ಬೋದಲ್ಲ ಸರ್?
ಸರ್, ನಾನು ಹೇಳಿದ್ದು ಹೋದ
ಅಲ್ಲ, ಈ ಅವಧಿಯಲ್ಲಿ ಕೇಳ್ತಾರೆ.
ಈ ಅವಧಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಕೆಲಸ ಮಾಡ್ತಾರೆ ಅಂತಲೇ ಜನ ಏಳು ಜನ ಎಮ್ ಎಲ್ ಎಗಳನ್ನ ಆಯ್ಕೆ ಮಾಡಿರೋದು. ಅನೂರಲ್ಲಿ ಮಾತ್ರ ಸ್ವಲ್ಪ ಅಧಿಕ ಮತ ಮತಗಳಿಂದ ಸೋತಿದ್ದಾರೆ ಸರ್. ಅವ್ರ ಕೆಲಸ ನೋಡಿ ಮತ್ತೆ ಕೆಲಸ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದನೇ ನಾ ಕಾಂಗ್ರೆಸ್ನ ಭದ್ರಕೋಟೆಯಾಗಿ ಏಳು ಜನ ಎಮ್ ಎಲ್ ಎಗಳನ್ನ ಆಯ್ಕೆ ಮಾಡಿರೋದು ಸರ್.
ಇಡೀ ದೇಶದಲ್ಲಿ ಮೋದಿ ಅಲೆ ಹೇಗಿದೆ, ನಮ್ಮ ಜಿಲ್ಲೆಯಲ್ಲೂ ಮೋದಿ ಅಲೆ ಇದೆ. ಸಿದ್ದರಾಮಯ್ಯನವರ ಅಲೆನೂ ಇಲ್ಲ, ಡಿ ಕೆ ಶಿವಕುಮಾರ್ ಅಲೆನೂ ಇಲ್ಲ. ಗ್ಯಾರಂಟಿ ಬಿಟ್ಟಿ ಗ್ಯಾರಂಟಿಗಳನ್ನ ಕೊಟ್ಟು ಜನಗಳಿಗೆ ಮಂಕುಬೂದಿ ಎರಚಿ ಇಡೀ ರಾಜ್ಯವನ್ನ ಯಾಮಾರಿಸಿದಂಥ ಇಬ್ಬರು ಘಟಾನುಘಟಿಗಳು ಯಾರು ಇದ್ರೆ ಅದೊಂದು ಸಿದ್ದರಾಮಯ್ಯ, ಇನ್ನೊಂದು ಡಿ ಕೆ ಶಿವಕುಮಾರ್. ದೇಶದಲ್ಲಿರೋದು ಒಂದೇ ಗ್ಯಾರಂಟಿ, ಮೋದಿ ಗ್ಯಾರಂಟಿ. ಯಾಕಂದ್ರೆ ಒಬ್ಬ ಹಿಂದುಳಿದ ವರ್ಗದ ಒಬ್ಬ ವ್ಯಕ್ತಿ, ಒಬ್ಬ ರೈಲ್ವೆ ಸ್ಟೇಷನ್ನಲ್ಲಿ ಚಹಾ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ ದೇಶದ ಪ್ರಧಾನಮಂತ್ರಿ ಆದರೆ ಏಕ್ ಕೆಲಸ ಮಾಡ್ಬೋದು. ನನ್ನ ದೇಶ ಕುಟುಂಬ ರಾಜಕಾರಣವನ್ನು ತ್ಯಜಿಸಿ ನನಗೆ ನನ್ನ ದೇಶದ ಜನತೆ ಬೇಕು ಅಂತ ರಾಜಕಾರಣವನ್ನು ಮಾಡಿ ಇಡೀ ಭಾರತ ವಿಶ್ವದ ನಾಯಕರುಗಳ ಪಟ್ಟಿಯಲ್ಲಿ ಇಡೀ ವಿಶ್ವ ನಾಯಕರುಗಳು ನರೇಂದ್ರ ಮೋದಿ the boss ಅಂತ ಒಪ್ಕೋಬೇಕಾದ್ರೆ ಯಾವುದೋ ಮನೆಯ ಗುಲಾಮರಾಗಿಲ್ಲ, ಯಾವುದೋ ನಾಯಕನ ಗುಲಾಮರಾಗಿರಲಿಲ್ಲ. ನಾನೊಬ್ಬ ದೇಶಭಕ್ತ, ನನ್ನ ದೇಶ, ನನ್ನ ಸಂಸ್ಕೃತಿ, ನನ್ನ ಧರ್ಮ, ಇಡೀ ದೇಶದ ಜನತೆ ನನ್ನ ಪರವಾಗಿದ್ದಾರೆ ಅನ್ನೋ ಭಾವನೆಯಿಂದಾನೇ ಇವತ್ತು ಇಡೀ ಪ್ರಪಂಚದ ಜನ ಬೆಲೆ ಕೊಡ್ತಿದ್ದಾರೆ ಅಂದರೆ because of Narendra Modi. ಅಂತ ಒಬ್ಬ ದಿಟ್ಟ ಪ್ರಧಾನಮಂತ್ರಿ ಹತ್ತು ವರ್ಷಗಳ ಕಾಲ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾವುದೇ ಒಂದು ಭ್ರಷ್ಟಾಚಾರದ ಹಗರಣ ಇಲ್ಲದೆ ದೇಶವನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಿದ್ದಂತೂ ಕೋವಿಡ್ ಅಂತ ಸಂದರ್ಭದಲ್ಲಿ ಇಡೀ ದೇಶದ ಜನರ ಎಂಬತ್ತು ಕೋಟಿ ಜನರು ಹಸಿವಿನಿಂದ ಬಳಲಬಾರದು ಅಂತ ಉಚಿತವಾಗಿ ಪಡಿತರವನ್ನು ನೀಡಿದಂಥ ಒಬ್ಬ ವ್ಯಕ್ತಿ ಇದ್ರೆ ಅದು ನಮ್ಮ ನರೇಂದ್ರ ಮೋದಿಯವರು. ಇಡೀ ಕೋವಿಡ್ ಅಲ್ಲಿ ಮೂರ್ ಮೂರು ವ್ಯಾಕ್ಸಿನ್ ಅನ್ನ ಉಚಿತವಾಗಿ ದೇಶದ ಜನತೆ ಕೊಟ್ಟಿದ್ದು ಯಾರಾದ್ರೂ ಇದ್ರೆ ನರೇಂದ್ರ ಮೋದಿಯವರು. ಮನೆ ಮನೆಗೆ ಶುದ್ಧ ಕುಡಿಯುವ ಜಲ್ ಜೀವನ್ ಮಿಷನ್ ಯೋಜನೆ ಇಡೀ ಪ್ರತಿ ಮನೆಯಲ್ಲೂ ಮನೆಯ ಮನೆಯವರು ನೀರು ಕುಡಿಬೇಕು ಅಂತ ಒಂದು ರೂಪಾಯಿ ಒಂದು ರೂಪಾಯಿ ಪಡಿದೆ ಮನೆ ಮನೆಗೆ ನೆಲ್ಲಿ ಸಂಪರ್ಕವನ್ನ ಕೊಟ್ಟಿದ್ದು ನರೇಂದ್ರ ಮೋದಿ. ಯಾವ ಕಾಂಗ್ರೆಸ್ ಸರ್ಕಾರ ದೇಶದಲ್ಲಿ ಪ್ರತಿ ಮನೆಯಲ್ಲಿ ಅಕೌಂಟ್ ಪುಸ್ತಕಗಳನ್ನ ತೆಗೆಯೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಪ್ರತಿ ಮನೆಯಲ್ಲಿ ನಲವ ದೇಶದ ನಲವತ್ತೆಂಟು ಕೋಟಿ ಮನೆಯವರು ಇವತ್ತು ಬ್ಯಾಂಕ್ ಖಾತೆಗಳನ್ನ ತೆರೆದು ಡಿಜಿಟಲ್ ಪೇಮೆಂಟ್ ಮಾಡೋದ್ರ ಮುಖಾಂತರ ಇಡೀ ದೇಶದಲ್ಲಿ ಡಿಜಿಟಲ್ ಕ್ರಾಂತಿಯನ್ನ ತಂದಿದ್ದು ನರೇಂದ್ರ ಮೋದಿ ಅವರು. ನಿಮ್ಗೆ ಇನ್ನೊಂದು ಮಾಹಿತಿ ಕಾಂಗ್ರೆಸ್ನ ಸ್ನೇಹಿತರುಗಳು ಹೇಳ್ತಿರ್ತಾರೆ, ಕ್ಯಾಂಡಿಡೇಟು ಸುನಿಲ್ ಬೋಸ್ ಇದ್ದಾರೆ.
ಹೌದು.
ಕಳೆದ ಎರಡು ಚುನಾವಣೆಗಳಲ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಕ್ಯಾಂಡಿಡೇಟು ಧ್ರುವನಾರಾಯಣ ಅಂತ ಇತ್ತು. ಒಬ್ರು ಕೆಲಸಗಾರರು ಅನ್ನೋ ವಿಚಾರನ ಅವರೆಲ್ಲ ಕಡೆ ಹೇಳ್ತಾ ಇದ್ರು. ಆದ್ರೆ ಈ ಸಲ ಪಾಪ ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಸುನಿಲ್ ಬೋಸ್ ಹೇಳೋದಕ್ಕೆ ಏನಾಗಿದೆ ಅಂದ್ರೆ, ಇಲ್ಲ ಅವ್ರ ಅಪ್ಪನ ಹೆಸರು ಹೇಳ್ಬೇಕು, ಮಹಾದೇವಪ್ಪನವ್ರ ಮಗ ಅಂತ. ವ್ಯಕ್ತಿತ್ವದ ಬಗ್ಗೆ ಹೇಳಿ ಅಂದ್ರೆ ಪಾಪ ಅವರೆಲ್ಲ ಒಂದೊಂದು ಹೆಜ್ಜೆ ಹಿಂದೆ ಇಟ್ಬಿಡ್ತಾರೆ ಕಾಂಗ್ರೆಸ್ ನಾಯಕರುಗಳು. ಒಬ್ಬ ಬಡವ್ರ ಮಕ್ಕಳು ಬೆಳಿಬೇಕು. ನೀವು ಅಪ್ಪನಿಗೆ ಅಧಿಕಾರ ಇದೆ, ಮಗನಿಗೆ ಕೊಟ್ರೆ? ದಲಿತ ಸಮುದಾಯದಲ್ಲಿ ಕೃಷ್ಣಮೂರ್ತಿ ಅವರು ಶಾಸಕರಾಗಿದ್ದಾರೆ, ದಲಿತ ಸಮುದಾಯದಲ್ಲಿ ದರ್ಶನ್ ಧ್ರುವನಾರಾಯಣ್ ಶಾಸಕರಾಗಿದ್ದಾರೆ, ದಲಿತ ಸಮುದಾಯದಲ್ಲಿ ಎಚ್ ಸಿ ಮಹಾದೇವಪ್ಪ ಶಾಸಕರಾಗಿದ್ದಾರೆ. ಯಾಕ್ರಿ ಬಡವ್ರ ಮಕ್ಕಳು ಬೆಳಿಬಾರ್ದ? ಬಡವ್ರ ಮಕ್ಕಳು ಬಾಲರಾಜು ಕೊಟ್ಟ ಅವಧಿಯಲ್ಲಿ ಮೂರು ವರ್ಷ ಶಾಸಕರಾಗಿದ್ದಾಗ ಯಾವುದೇ ಕಳಂಕ ಇಲ್ಲದೆ ರಾಜಕಾರಣ ಮಾಡಿದ್ರು. ಕಳೆದ ಇಪ್ಪತ್ತು ವರ್ಷ ಅಧಿಕಾರ ಇಲ್ಲದೆ ಇದ್ರು ಕೂಡ ತಾನು ನಂಬಿದಂತ ಪಕ್ಷಕ್ಕೆ ನಂಬಿಕೆಯಿಂದ ದುಡಿದಂತವ್ರು ಬಾಲರಾಜು. ಅಂತ ವ್ಯಕ್ತಿಗೆ ಅನ್ಯಾಯ ಮಾಡಿದ್ರಲ್ಲ ಕಾಂಗ್ರೆಸ್ ಅವರು. ಯಾಕೆ ದಲಿತ ಸಮುದಾಯದಲ್ಲಿ ಒಬ್ಬ ವಿದ್ಯಾವಂತ ಬೆಳಿಬಾರ್ದ? ಒಬ್ಬ ವಿದ್ಯಾವಂತ ಸುಸಂಸ್ಕೃತ ಬೆಳಿಬಾರ್ದ? ರಾತ್ರಿ ಎಲ್ಲ ಎಚ್ಚರ ಇರ್ತಕ್ಕಂಥ, ಬೆಳಿಗ್ಗೆ ಎಲ್ಲ ಮಲಗಿರ್ತಕ್ಕಂಥ ವ್ಯಕ್ತಿನ ಜನ ಆಯ್ಕೆ ಮಾಡಿದ್ರೆ ನಮ್ಮ ಕ್ಷೇತ್ರ ಉದ್ಧಾರ ಆಗುತ್ತಾ? ಹೇಗಿದ್ರು ದೇಶದಲ್ಲಿ ಮೋದಿ ಬರ್ತಾರೆ, ನಾನೂರು ಸ್ಥಾನ ಬಂದೇ ಬರುತ್ತೆ ಅಂತ ನಿಮ್ಮದೇ ಮಾಧ್ಯಮ ಹೇಳುತ್ತೆ. ದೇಶದಲ್ಲಿ ಮೋದಿ ಬಂದ ಮೇಲೆ ರಾಜ್ಯದಲ್ಲಿ ಇಪ್ಪತ್ತೈದು ಸ್ಥಾನ ಬಿಜೆಪಿ ಗೆದ್ದ ಮೇಲೆ ನನ್ನ ಜಿಲ್ಲೆನೂ ಅಭಿವೃದ್ಧಿ ಆಗ್ಬೇಕಾದ್ರೆ ಬಾಲರಾಜ್ ಅವ್ರು ಗೆಲ್ಲಬೇಕು. ಕ್ರಮ ಸಂಖ್ಯೆ ಎರಡರ ಮುಂದಿರತಕ್ಕಂಥ ಕಮಲದ ಗುರುತಿಗೆ ಜನ ಈ ಬಾರಿ ಖಂಡಿತ ಮತದಾನ ಮಾಡ್ತಾರೆ. ಯಾಕೆ ಅಂದ್ರೆ ಇವ್ರು ಕೊಟ್ಟಂತ ಗ್ಯಾರಂಟಿ ಇದ್ದ ಛಿದ್ರ ಆಗಿದೆ. ನಮಗೆ ದೇಶ ಮುಖ್ಯ ಅನ್ನೋ ಭಾವನೆ. ಇದು ನಮ್ಮೂರು ಪಂಚಾಯತಿ ಚುನಾವಣೆನೋ ಪುರಸಭೆನೋ ನಗರಸಭಾ ಚುನಾವಣೆ ಅಲ್ಲ, ಇದು ದೇಶ ಚುನಾವಣೆ. ಯಾವುದೋ ಟೊಮೊಟೊನೋ ಈರುಳ್ಳಿ ಬೆಲೆ ಇಳ್ಸಕ್ಕಲ್ಲ ಚುನಾವಣೆ. ನನ್ನ ದೇಶ ಹೇಗಿರಬೇಕು, ನನಗೆ ನನ್ನ ಪಕ್ಕದ ಶತ್ರು ರಾಷ್ಟ್ರ ತೊಂದರೆ ಕೊಟ್ಟಾಗ ನುಗ್ಗಿ ಎದೆ ಸೀಳುವಂತ ಸೈನಿಕರಿಗೆ ಬೆಂಬಲ ಕೊಡುವಂತ ಪ್ರಧಾನಮಂತ್ರಿ ಇರತಕ್ಕಂಥ ದೇಶ. ಮೋದಿ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಗ್ಯತೆ ಬೇಕು ಯಾರಿಗೆ ಆದ್ರೂ.
ಜೋರ ಕಾಂಗ್ರೆಸ್.
ಕಾಂಗ್ರೆಸ್ ಇಲ್ಲಿ. ಹ್ಞೂ ಕಾಂಗ್ರೆಸ್ ಅಂದರೆ ಅಭಿವೃದ್ಧಿ ಮಾಡಿದ್ದೆ.
ಏನು ಕಾಂಗ್ರೆಸ್? ಕಾಂಗ್ರೆಸ್ ಅವರು ಹೆಂಗಸರಿಗೆಲ್ಲ ಗ್ಯಾರಂಟಿ ಕೊಟ್ರು, ನಿಮ್ಗೇನು ಕೊಟ್ರು ಕಾಂಗ್ರೆಸ್ನವರು?
ನಮಗೆ ಕೊಡೋದೇ ಬೇಡ, ನಮ್ಮ ಪಕ್ಷ ಅದು ಬರಲಿ, ನಮಗೆ ಕೊಡೋದು ಬೇಡ ಅವರು ಬೇಡ.
ಹಾ, ನಿಮ್ ಕೊಡೋದು ಬೇಡ.
ಅವರು ನಮ್ಮ ಲೇಡೀಸ್ಗಳು ತಗೋತಾರೆ, ಜನ ಎಲ್ಲ ಬದುಕ್ತಾರೆ, ಫ್ರೀ ಅಕ್ಕಿ ತಗೋತಾರೆ, ಎಲ್ಲ ಅನುಕೂಲವಾಗಿ ಬಾಳ್ತಾರಲ್ಲ.
ಹ್ಮ್ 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 ಎಲ್ಲ ಅನುಕೂಲವಾಗಿದ್ದಾರೆ.
ಈಗ ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಬಂದರೆ ಗ್ಯಾಸ್ ಕಮ್ಮಿ ಆಯ್ತದ.
ಹ್ಮ್ ಹ್ಮ್ ಅಲ್ಲ ಹ್ಮ್ ಹ್ಮ್ ಹ್ಮ್
ಏಳ್ನೂರು ರೂಪಾಯಿ ಇತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಮತ್ತೆ ಹೆಚ್ಚಿಸಿದ್ರು. ಇವರೇ ತನ ಹೆಚ್ಚಿಸ್ತಾರ ಬಿ ಜೆ ಪಿಯವರು.
ಅಲ್ಲ, ಉಜ್ವಲ ಯೋಜನೆ ಅಡಿಯಲ್ಲಿ ಒಂದಷ್ಟು ಮನೆಗಳಿಗೆ ಫ್ರೀ ಗ್ಯಾಸ್ ಕೊಟ್ರಲ್ಲ, ಅದ್ರ ಬಗ್ಗೆ?
ಅದ್ರ ಮೇಲೆ ಅವರು ಆಗಲೂ ಹೆಚ್ಚಿಸ್ಬಿಟ್ರಲ್ಲ, ನೂರು ರೂಪಾಯಿ ಹೆಚ್ಚಿಸ್ಬಿಟ್ರು.
ಹ್ಮ್ ನೂರು ರೂಪಾಯಿ ಹೆಚ್ಚಿಸ್ಬಿಟ್ರು ಗ್ಯಾಸಿಗೆ ರೇಟ್.
ಹಾಂ ಹೆಚ್ಚಿಸ್ಬಿಟ್ರು. ಬಡವ್ರಿಗೆ ಅನ್ಯಾಯ ಇದೆ ಇದು, ಗ್ಯಾಸ್ಲಿ ಅನ್ಯಾಯ ಇದೆ.
ಹ್ಮ್ ಹ್ಮ್
ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏಳ್ನೂರು ರೂಪಾಯಿ ಇತ್ತು, ಇವ್ರು ಬಂದಾಗ ಸಾವಿರದ ಮೂವತ್ತನೇ ಹೆಚ್ಚಿಸ್ಬಿಟ್ರು.
ಹ್ಮ್
ಈಗ ಓಟ್ ಬಂದಾಕ ಮೂವತ್ತು ರೂಪಾಯಿ ಕಮ್ಮಿ ಹಾಕಾರ, ಓಟ್ ಹಾಕ್ಲಿ ಅಂತ.
ಈಗ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ನವರು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರು. ಹತ್ತು ಕೆಜಿ ಅಕ್ಕಿ ಬರ್ತಿದ್ಯಾ? ಬರ್ತಿಲ್ಲಲ್ಲ, ಬರೀ ಐದು ಕೆಜಿ ಮಾತ್ರ ಕೊಡ್ತಿದಾರಲ್ಲ.
ಇಲ್ಲ ಇಲ್ಲ ಇಲ್ಲ, ನಮಗಂತೂ ಬದ್ದೆ ಬರುತ್ತೆ. ಎಲ್ಲ ತಕ ತಿಂತಾರೆ, ಅನ್ಯಾಯ ಆಡಬಾರ್ದು ಒಪ್ಪಕ್ಕಿಟ್ಟ ಮೇಲೆ. ಯಾರಿಗ ಓಟು ಅವ್ರ ಹಕ್ಕು, ಅವ್ರ ಸಮಾಜ, ಅವ್ರು ಹಾಕಲ್ಲಿ. ಆದ್ರೆ ಅನ್ನದ ಋಣ ತಿನ್ನೋರು ಹಾಕ್ಲೇಬೇಕು.
ನೀವು ಮೋದಿ ಬಗ್ಗೆ ಏನ್ ಹೇಳ್ತೀರಾ?
ನಾವು ಅವ್ರ ಬಗ್ಗೆ ಇವ್ರ ಬಗ್ಗೆ ಅನ್ನಲ್ಲ, ನಾವು ಗ್ಯಾರಂಟಿ ಕಾಂಗ್ರೆಸ್ ಹಾಕ್ತೀವಿ. ನಾವು ಅವ್ರ ಬಗ್ಗೆ ಇವ್ರ ಬಗ್ಗೆ ಹೇಳಲ್ಲ, ಅವರು ಏನೋ ಮಾಡಲ್ಲ ಇವರು ಏನೋ ಮಾಡಲ್ಲ, ನಮ್ಗೆ ಬೇಕು. ಆದ್ರೆ ಪಕ್ಷ ಅಷ್ಟೇ.
ಏನು ಕಾಂಗ್ರೆಸ್ ಅಂದ್ರೆ ಅಷ್ಟಿಷ್ಟ ನಿಮ್ಗೆ?
ಆದ್ರೆ ಆ ಕಾಲದಿಂದ ಅನುಕೂಲ ಮಾಡ್ಕೊಂಬಂದ್ರಲ್ಲ ಅವರು. ಈಗ ನೆನ್ನೆ ಮೊನ್ನೆ ಮಧ್ಯಾಹ್ನದಿಂದ ಈಚೆಗೆ ಇವರು.
ನಿಮ್ಗೆ ಸುನಿಲ್ ಬೋಸ್ ಬಗ್ಗೆ ಗೊತ್ತಾ? ಸುನಿಲ್ ಬೋಸ್ ಬಗ್ಗೆ ಗೊತ್ತಿಲ್ಲ.
ಅವರು ಗೊತ್ತಿಲ್ಲ, ಅವರು ಅವರು ಈಗ ಬಂದ್ರ ಅಪ್ಪ ಕಾಂಗ್ರೆಸ್ಲಿದ್ದ, ಅಮ್ಮ ಅಪ್ಪನ ಮಲ್ಲಿಗೆ ಮಗನ ತಕಂದ್ರ ಅದು ಗೆದ್ಮೇಲೆ ಮಾತು ಈಗ ಹೇಳಕ್ಕಾಗಲ್ಲ ನಾವು.
ಗೆಲ್ತಾರ ಸುನಿಲ್ ಬೋಸ್?
ಅದು ಹೇಳಕ್ಕಾಗಲ್ಲ ಅಲ್ಲ, ಜನದ ಜನದ ಎತ್ತಾಗ ಹೋಯ್ತಾರ ಅದು ಅತ್ತಾಗ.
ಗೆಲ್ತಾರ? ನೀವು ಕಾಂಗ್ರೆಸ್ ಬರ್ಬೇಕು ಅಂತೀರಿ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ತಾರ ಕೇಳಿದ್ರೆ?
ಅಲ್ಲಿ ಅವ್ರ ಕ್ಷೇತ್ರದಲ್ಲಿ ಇದು ಎಂಟು ಕ್ಷೇತ್ರ, ಒಬ್ಬರಲ್ಲ.
ಹೌದು,
ನಾನು ಈ ನಗರದಲ್ಲಿ ಹೇಳ್ಬೋದು ನಾನು ಕಾಂಗ್ರೆಸ್ ಅಂತ, ಎಂಟು ಕ್ಷೇತ್ರದಲ್ಲೂ ಹೇಳ್ಬೇಕಲ್ಲ ಅವರು.
ಹೌದು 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 ಹೌದು.
ಅದು ಎಂಟು ಕ್ಷೇತ್ರದಲ್ಲೂ ಬರಬೇಕು ಕಾಂಗ್ರೆಸ್. ಆಗ ಮೈಸೂರು ಮಾದೇವಪ್ಪನ ಮಂಗೆ ಗೆಲ್ಬೇಕಾರೆ. ಈಗ ನನ್ನ ತಪ್ಪು ನಾವು ಒಂದು ಹಾಕ್ಬಿಟ್ರೆ ಗೆದ್ಕೊಂಡ್ರೆ ಅವರು ಆಗಲ್ಲ.
ಸರ್ ಜೋರಿದೆ, ಎರಡು ಪೈಪೋಟಿ ಇದೆ. ಹೇಳಬೇಕು, ನೋಡಬೇಕು. ಯಾಕೆಂದ್ರೆ ಇದು ವ್ಯಕ್ತಿ ಮೇಲೆ ಪೈಪೋಟಿ ಆಗ್ತಾ ಇದೆ ಇಲ್ಲಿ.
ವ್ಯಕ್ತಿ ಮೇಲೆ ಪೈಪೋಟಿ. ಇಬ್ರು ನಿಂತಿದ್ದಾರೆ, ಬಾಲರಾಜ್ ಆಗಿರ್ಬಹುದು, ಸುನಿಲ್ ಬೋಸ್ ಆಗಿರ್ಬೋದು. ಇಬ್ರು ಅಭ್ಯರ್ಥಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬಾಲರಾಜು ಇಬ್ರು ಕಾಂಗ್ರೆಸ್ ಪರ. ಆಕ್ಚುಲಿ ಮೊದಲು ಬಾಲರಾಜು ಕಾಂಗ್ರೆಸ್ ಅಲ್ಲಿ ಇದ್ರು, ಸುನಿಲ್ ಬೋಸು ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಅವರ ತಂದೆ ಒಂದು ಶಕ್ತಿ ಇದೆ. ಜೊತೆಗೆ ಬಾಲರಾಜ್ಗೂ ಅವರು ಕಾಂಗ್ರೆಸ್ ಒಡನಾಟ ತುಂಬಾ ಚೆನ್ನಾಗಿದೆ. ಅದರಿಂದ ಅವ್ರಿಗೂ ಫೈವ್ ಫೋ ಪೈಪೋಟಿ ಇದೆ sir, fifty fifty.
Fifty fifty ಇದೆ. ಇನ್ನು ಬಿಜೆಪಿ ಅಭ್ಯರ್ಥಿಗೆ ಒಳ ಏಟ್ ಏನಾದ್ರು ಬೀಳುವಂತ ಚಾನ್ಸಸ್ ಇದೆಯಾ? ಪಕ್ಷದವರೇ ಮೋಸ ಮಾಡ್ತಾರ ಹೆಂಗೆ?
ಇಲ್ಲ ಸರ್, ಒಳ ಏಟು ಬೀಳಲ್ಲ, ಕಾಂಗ್ರೆಸ್ ಅವ್ರ ಪರ ನಿಲ್ಬೋದು ಅಂತ ಹೇಳ್ಬೋದು ನಾನು. ಯಾಕೆಂದ್ರೆ ಬಾಲರಾಜ್ ಅವ್ರನ್ನ ಸುಮಾರು ಸತಿ ನೋಡಿದೀವಿ, ಸುಮಾರು ಸತಿ ದೂರದಿಂದ ನೋಡಿ ಹತ್ರದಿಂದ ಮಾತಾಡ್ಸಿದ್ವಿ, ಕಾಂಗ್ರೆಸ್ ಅಲ್ಲಿ ಇದ್ದಾಗ್ಲೂ ಭೇಟಿಯಾಗಿದ್ವಿ. ಆದ್ರೆ ಬಾಲರಾಜ್ ಅವರ ವ್ಯಕ್ತಿತ್ವ ಬೇರೆ, ಅವರ ಥಿಂಕಿಂಗೇ ಬೇರೆ, ಟೆಕ್ನಿಕೇ ಬೇರೆ. ಅದರಿಂದ ಕಾಂಗ್ರೆಸ್ ಅವರು ಸಪೋರ್ಟ್ ಮಾಡ್ಬೋದು ಅನ್ಸುತ್ತೆ ಬಾಲರಾಜ್ಗೆ. ಯಾಕೆಂದ್ರೆ ಅವರು ಮೊದಲು ಕಾಂಗ್ರೆಸ್ ಅಲ್ಲಿ ಇದರಿಂದ ಸಪೋರ್ಟ್ ಮಾಡ್ಬೋದು ಅನ್ಸುತ್ತೆ.
ನಮ್ಮ ಬಿಜೆಪಿನೇ ಬರೋದು ಸರ್, ಬಿಜೆಪಿನೇ ಬರೋದು.
ಬಿಜೆಪಿ ಬರೋದು
ನಾವು ಮೊದಲಿಂದನೂ ಬಿಜೆಪಿಗೆ ಹಾಕೋದು, ಇವನ್ ಇವಾಗಲೂ ಬಿಜೆಪಿಗೆ ಹಾಕೋದು, ಮುಂದೂ ಬಿಜೆಪಿಗೆ ಹಾಕೋದು.
ಏನಕ್ಕೆ ಮೇಡಮ್ ಬಿಜೆಪಿ ಅಂತ ಹೇಳಿ?
ಆದ್ರೆ ನಾವೀಗ ನಾವು ನೋಡ್ದಾಗಿಂದ ಮೋದಿಯವರು ಎಷ್ಟು ನಮ್ಮ ಭಾರತವನ್ನ ಎತ್ತಿ ಹಿಡಿತಿದ್ದಾರೆ, ದೇಶ ವಿದೇಶಗಳಿಗೆ ಪರಿಚಯ ಮಾಡ್ಕೊಡ್ತಿದ್ದಾರೆ. ಹಿಂದುಳಿದ ಭಾರತವನ್ನ ಮುಂದುವರಿತಿದೆ ಅನ್ನೋದ್ಕಿಂತ ಮುಂಚಿತವಾಗಿ ಮುಂದುವರೆದಿದೆ ಅನ್ನೋ ತರನೇ ಮಾಡ್ಬಿಟ್ಟಿದ್ದಾರೆ. ನಮಗೆ ಬಿಜೆಪಿನೇ ಬೇಕು ಸರ್. ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳ ಮುಂದಿನ ಮಕ್ಕಳ ಭವಿಷ್ಯಕ್ಕೆಲ್ಲ ಬಿಜೆಪಿನೇ ಬೇಕು. ದುಡ್ಡು ಕೊಟ್ಟು ಆ ಸೋಂಬೇರಿಗಳನ್ನ ಮಾಡೋ ಅಂತ ಕಾಂಗ್ರೆಸ್ ಬೇಡ ನಮ್ಗೆ.
ಮೇಡಮ್, ನಿಮ್ಗೆ ಈ ಗ್ಯಾರಂಟಿ ಯೋಜನೆಗಳೆಲ್ಲ ನಿಮ್ ಮನೆಗೆ ತಲುಪಿದೆಯಾ ಹೆಂಗೆ?
ಕೆಲವೊಂದು ತಲುಪಿದೆ, ಇಲ್ಲ ಅಂತ ಅಲ್ಲ. ಬರೋದನ್ನ ಏನು ಸರ್ಕಾರ ನಾವು ಇದೀವಿ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಲೇಬೇಕು. ನಮಗೆ ಬಿಜೆಪಿ ಬಂದ್ರು ನಾವು ಅಲ್ಲಿ ಏನ್ ಕೊಡುತ್ತೋ ಅದನ್ನ ನಾವು ಅಕ್ಸೆಪ್ಟ್ ಮಾಡ್ಲೇಬೇಕಾಗತ್ತೆ. ನಾವು ಯಾಕಂದ್ರೆ ಇಲ್ಲಿ ಇರೋದ್ರಿಂದ ಅದು ಏನ್ ಬರುತ್ತೋ ನಾವು ಅಕ್ಸೆಪ್ಟ್ ಮಾಡ್ಲೇಬೇಕು. ಆದ್ರೆ ನಾವು ಬಿಜೆಪಿಗೆ ನಾನು ಬೆಂಬಲ ಕೊಡ್ತೀನಿ.
ಎಸ್, ಬಿಜೆಪಿ ಯಾಕೆ ಸರ್ ಬಿಜೆಪಿ?
ಬಿ ಜೆ ಪಿ ನಮ್ಮ ದೇಶ ಉಳಿಬೇಕು.
ದೇಶ ಉಳಿಬೇಕು.
ಇನ್ಯಾನ್ ಕೊಡ್ಲಿ ಕೊಡದೇ ಇರಲಿ, ಅದು ಈಗ ನಡೀತಾ ಇರೋದು ಅವರಿಂದ ತಾನೇ ದೇಶ.
ಈ ಕಾಂಗ್ರೆಸ್ ಅವ್ರು ಬಂದ್ರೆ ದೇಶ ಉಳಿಸಲ್ವಾ?
ಅವ್ರು ಕೊಡಲಿ ಬಿಡ್ಲಿ, ಒಂದು ಕಡಿಮೆ ಆಗಲಿ, ನಮ್ಗೆ ಉಳಿತಾ ಇರೋದು ಯಾವ್ದು? ದೇಶ.
ಹ್ಮ್ ಹ್ಮ್ ಈಗ ಸಿದ್ದರಾಮಯ್ಯನವರು ನಿಮ್ ಭಾಗಕ್ಕೆ ಬರ್ತಾರೆ, ವರುಣ ವಿಧಾನಸಭಾ ಕ್ಷೇತ್ರ ಚಾಮರಾಜನಗರಕ್ಕೆ ಬರುತ್ತೆ.
ನಮ್ಮ ದೇಶಕ್ಕೆ ಕಾವಲು.
ನೀವೇನ್ ಹೇಳ್ತೀರಾ? ನಿಮ್ ಭಾಗದವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ.
ಅವರು ಇರಲಿ, ಹಾಕವ್ರು ಅವ್ರಿಗೂ ಹಾಕ್ಲಿ.
ಹಾ ಹ್ಮ್ ಹ್ಮ್ ನಿಮ್ಗೆ ಅವರು ಬೇಕು, ಇವರು ಬೇಕು.
ಹಾಂ, ಇವರು ಬೇಕು, ನಮ್ಗೆ ಬಿ ಜೆ ಪಿ ಬೇಕು, ನಮ್ಮ ದೇಶ ಉಳಿಬೇಕು.
ಹ್ಮ್ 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 ಈಗ ಕಾಂಗ್ರೆಸ್ನವರು ಮಹಿಳೆಯರಿಗೆಲ್ಲ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ರು, ಪುರುಷರಿಗೇನು ಕೊಟ್ಟಿಲ್ಲ ಅಂತ ಒಂದಷ್ಟು ಚರ್ಚೆಗೆ ಆಗ್ತಾ ಇದೆ.
ಅವ್ರು ಕೊಡೋದು ಬಿಡೋದು ನಮಗೆ ಬ್ಯಾಡಿ. ಹ್ಞೂ, ಕೊಟ್ಟಿಲ್ಲ.
ನೀವೇನ್ ಹೇಳ್ತೀರಾ ಈ ಬಗ್ಗೆ?
ಅದು ಅವ್ರವ್ರ ಇಷ್ಟ ಬಿಡಿ. ಅವರು ಮಹಿಳೆಯರು ಅಂದರೆ ಬಸ್ ಚಾರ್ಜ್ ಇಲ್ಲ, ಎರಡು ಸಾವಿರ ಕೊಡ್ತಾರೆ, ತಕ್ಕತ್ತಾರೆ.
ಹ್ಮ್ ಹ್ಮ್
ಎಣ್ಣೆ ರೇಟ್ ಎತ್ತು ಮಡ್ಗಾರೆ, ಕುಡಿಯೋದಕ್ಕೆ ಎತ್ತು ಮಡ್ಗಾರೆ.
ಹ್ಮ್ ನೀವು ಕುಡಿತೀರಾ?
ನಾವು ಕುಡಿಯಲ್ಲ, ಕುಡಿಯೋರ್ಗೆ ಹಾಂ ಅವಕ್ಕೆಲ್ಲ ಎತ್ತು ಮಾಡ್ತಾರೆ.
ಹ್ಮ್ ಕುಡಿಯೋರ್ಗೆ.
ಅಲ್ಲಿಂದ ಬಸ್ ಇತ್ತಾರೆ, ಇಲ್ಲಿಂದ ಕೊಡ್ತಾರೆ.
ಹ್ಮ್ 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 ಹ್ಮ್
ಈಗ ಬೈಕ್ ಅದ, ಸಣ್ಣ ಬೈಕು ಆರುನೂರು ರೂಪಾಯಿ ತಕತ್ತಾವ್ರೆ.
ಹ್ಮ್
ಯಾವುದೋ ಬೋರ್ಡ್ ಹಾಕಿಸ್ಕೋಬೇಕು ಅಂತ.
ಹ್ಮ್ ಹ್ಮ್ H S R P H S R P ಹಾ ಹಾ ಹ್ಮ್ ನೀವು
ಯಾವ ಕಾಲದಲ್ಲ ನಡೆದಿತ್ತಾ? ಹಾಂ, ಅದು ನಡೆದಿತ್ತಾ?
ಮಾತಾಡಿ ಮಾತಾಡಿ ಯಜಮಾನ್ರೆ, ಮಾತಾಡಿ
ಹ್ಮ್ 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 ಹ್ಮ್
ನಡೆದಿತ್ತ ಹೇಳಿ? ನಡೆದಿರಲಿಲ್ಲ. ಆರುನೂರು ರೂಪಾಯಿ ಆದರೆ ನಮ್ಮ ದೇಶದಲ್ಲಿ ಎಷ್ಟು ಗಾಡಿ ಇದಾವೆ, ಅದ್ರಲ್ಲಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಆರುನೂ ಎರಡು ಸಾವಿರನೂ ಕೊಡ್ತಾರೆ, ಎಲ್ಲನೂ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೇಳಿ, ಜೋರ ಮಾತಾಡಿ.
ಮತ್ತೆ ಈಗ ಮೋದಿ ಅವರ ಯಾವ ಯೋಜನೆಗಳು ನಿಮ್ಗೆ ಇಷ್ಟ ಆಯ್ತು?
ಸರ್, ನಮ್ಗೆ ಅವು ಅವ್ರ ಯಾವ ಯೋಜನೆ ಯಾವ್ದಾರು ಮಾಡಲಿ, ನಮ್ಮ ದೇಶಕ್ಕೆ ಕವಲಾಗವ್ರೆ, ನಮ್ಮ ದೇಶಕ್ಕೆ ಎದುರ್ಸ್ಕೊಂಡವ್ರೆ ಬೇರೆ ದೇಶದವ್ರೆ, ಅದೇ ಸಾಕು ನಮ್ಗೆ.
ಹ್ಮ್ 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 ಹ್ಮ್
ಬೇರೆ ಯಾರನ್ನ ಕೊಟ್ಟರೆ ಇಷ್ಟ, ಬಿಟ್ರೆ ಇಷ್ಟ. ಅವರು ಬೇರೆ ದೇಶದವರು ನಮ್ಮ ದೇಶದ ಮೇಲೆ ಇದ್ದಕ್ಕೆ ಬರೋಗಿಲ್ಲ, ಅಷ್ಟಕ್ಕೆ ಅವರಲ್ಲ, ಅದೇ ನಮ್ಗೆ ಸಾಕು.
ಹ್ಮ್ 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 ಹ್ಮ್
ನಾವು ಉಳ್ಕೊಂಡ್ರೆ ಸಾಕು.
ಹ್ಮ್
ಸರ್, ನಾವು ಈ ಸತಿ ಬಿಜೆಪಿಗೆ ಯಾವ ಕಾರಣಕ್ಕೂ ಹಾಕಲ್ಲ.
ಏನಕ್ಕೆ?
ಏನಕ್ಕೆ ಅಂದ್ರೆ ಅವರು ನಮ್ಮಂತವ್ರಿಗೆ ಬಡವ್ರಿಗೆ ಸಹಾಯ ಮಾಡಿಲ್ಲ ಅವನು ಯಾವ ಕಾರಣಕ್ಕೂ.
ಹ್ಮ್ ಹ್ಮ್ ಅಲ್ಲ, ಸಿದ್ದರಾಮಯ್ಯ ನಿಮ್ಗೆ ಸಹಾಯ ಮಾಡಿಲ್ಲ.
ಸಿದ್ದರಾಮಯ್ಯ, ನಾವು ಕುರುಬ್ರೆ, ಸಹಾಯ ಮಾಡಿಲ್ಲ, ಯಾವ ಕಾರಣಕ್ಕೂ ಮಾಡಿಲ್ಲ.
ಹಾ ಅಲ್ಲ ನೀ ಹಾ
ಸಿದ್ದರಾಮಯ್ಯ ಯಾವ ಕಾರಣಕ್ಕೂ ಮಾಡಿಲ್ಲ. ಸಿದ್ದರಾಮಯ್ಯ ಅನ್ನೋದಷ್ಟೇ, ನಾವು ಕುರುಬ್ರೆ, ನಮ್ಗೆ ಯಾವ ಕಾರಣಕ್ಕೂ ಸಹಾಯ ಮಾಡಿಲ್ಲ ಅವನು.
ಹ್ಮ್
ಮಾಡೋರು ಮಾಡ್ತಾರ ಅಷ್ಟೇ.
ಹ್ಮ್
ನಮ್ಮ ಬಡಪಾಯ ಅಂತ ನಮ್ಮಂಥವ್ರಿಗೆ ಏನು ಮಾಡಿಲ್ಲ ಅವನು.
ಈಗ ನಿಮ್ ನಿಮ್ಮ ಆಯ್ಕೆ ಯಾರು? ಕಾಂಗ್ರೆಸ್, ಬಿಜೆಪಿನ?
ಕಾಂಗ್ರೆಸ್.
ಕಾಂಗ್ರೆಸ್.
ಹಾಂ,
ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅಲ್ಲೇ ಇರೋದಲ್ಲ, ನೀವು ಸಿದ್ದರಾಮಯ್ಯ ಏನು
ಅದಕ್ಕೆ ಸಿದ್ದರಾಮಯ್ಯ ಮಾಡ್ತೀರಾ ಅಂತ ಹೇಳ್ತಿರೋದು ಅದಕ್ಕೇನೆ.
ಮಾಡ್ ಮಾಡ್ತಾರೆ
ಮಾಡ್ ಮಾಡ್ತೀಯಲ್ಲ, ಮುಂದಕ್ಕೆ ಮಾಡಬೇಕು ಅಂತ ನಾ ಹೇಳ್ತಿರೋದು.
ಮುಂದಕ್ಕೆ ಮಾಡ್ಬೇಕು ಅಂತ ಹೇಳ್ತಿರೋದು.
ಹಾಂ ಹಾಂ
ನೀವು ಕಾಂಗ್ರೆಸ್ನಲ್ಲೇ ಇದ್ದೀರಾ, ಸಿದ್ದರಾಮಯ್ಯನವರು ನಿಮ್ಗೆ ಏನು ಮಾಡಿಲ್ಲ ಅಂತ ಹೇಳ್ತಿದ್ದೀರಾ.
ಕಾಂಗ್ರೆಸ್ ಇದೀವಿ. ಸಿದ್ದರಾಮಯ್ಯ ಏನು ಮಾಡಿಲ್ಲ ನಮಗೆ.
ಹ್ಮ್ ಆ ಬದಲಾವಣೆ ಬಯಸ್ತೀರಾ ಇಲ್ಲ ಏನಾದ್ರು ಚಾಮ್ ಬಿಜೆಪಿಗೆ ಬಿಜೆಪಿ ಬಗ್ಗೆ ಒಲವಿದೆಯಾ ಹೆಂಗೆ?
ಬದಲಾವಣೆ ಅಂದ್ರೆ ಬಿಜೆಪಿ ಬಯಸ್ಬೇಕಾಯ್ತದೆ. ಒಲವಿದೆ.
ಬಿಜೆಪಿ ಕ್ಯಾಂಡಿಡೇಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಬಾಲರಾಜ್ ಅವರು.
ಬಾಲರಾಜರು ಸರ್, ಬಾಲರಾಜರ ಒಂದು ನೋಡಿ ಒಂದ್ ಸ್ವಲ್ಪ ಇದು ಮಾಡ್ಬೇಕಷ್ಟೇ ಸರ್.
ಹ್ಮ್ ಹ್ಮ್
ನಾವು ಯೋಚನೆ ಮಾಡಿ ಇದು ಮಾಡ್ಬೇಕು. ನಮ್ಮಂಥವ್ರ ಕೈಯಲ್ಲಿ ಓಟ್ ಇರೋದು.
ಹ್ಮ್
ಆ, ಈ ಬಾರಿ ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಗ್ಯಾರಂಟಿ ಇದೆ.
ಹ್ಮ್ ಫುಲ್ ವಿಶ್ವಾಸ ಸರ್.
ಲಾಸ್ಟ್ ಓ ಫುಲ್ ವಿಶ್ವಾಸ ಇದೆ ಸರ್. ಲಾಸ್ಟ್ ಇಯರ್ ಧ್ರುವನಾರಾಯಣ ಸರ್ ಎರಡು ಸಾರಿ ಇಲ್ಲಿ ಎಮ್ ಎಂ ಪಿ ಆಗಿದ್ರು. ಭಾಳ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಈಕ್ವಲ್ ಆಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಶಿಕ್ಷಣ ಆಗ್ಬೋದು, ಬೇರೆ ಇನ್ನಿತರ ಅಭಿವೃದ್ಧಿ ಕಾರ್ಯಗಳೆಲ್ಲ ಇದರಲ್ಲೂ ಮಾಡಿದ್ದಾರೆ.
ಹ್ಮ್
ಮತ್ತು ಜೊತೆಗೆ ಲಾಸ್ಟು ಕೆಲವೇ ಕೆಲವು ಅಂತರದಿಂದ ಅವರು ಸೋ ಸೋ ಸೋತಿದ್ದು.
ಹ್ಮ್
ಹಾಗಾಗಿ ಈ ಬಾರಿ ಎಲ್ಲರ ಜನರಿಗೂ ಸರ್ ರಾಜ್ಯ ಸರ್ಕಾರ ಅಭಿವೃದ್ಧಿ ಗ್ಯಾರಂಟಿಗಳನ್ನ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಕೊಟ್ಟಿದೆ. ಜೊತೆಗೆ ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲ ಪ್ರತಿಯೊಂದು ಜನಾಂಗಕ್ಕೆ, ಅಂದರೆ ಸರ್ವ ಜನಾಂಗಕ್ಕೂ ಅನುಕೂಲ ಆಗ್ತಕ್ಕಂಥ ಗ್ಯಾರಂಟಿ ಯೋಜನೆಗಳಾಗ್ಬೋದು, ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಎಲ್ಲ ಮಾಡ್ತಾ ಇದೆ. ಸ್ಟೇಟಲ್ಲಿ ಮಾಡ್ತಾ ಇದೆ. ಮುಂದೆ ಸೆಂಟ್ರಲ್ ಮಾಡೋದಕ್ಕೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದರೆ ಮುಂದೆ ಪ್ರತಿಯೊಂದು ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. ಅಂದರೆ ಹಿಂದೆ ಅರವತ್ತು ಎಪ್ಪತ್ತು ವರ್ಷದಿಂದ ಅಧಿಕಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸ ಕಾಂಗ್ರೆಸ್ ಸರ್ಕಾರದಿಂದ ದೇಶ ಅಭಿವೃದ್ಧಿ ಹೊಂದಿತ್ತು. ಈ ಹಿಂದೆ ಹತ್ತು ವರ್ಷದಿಂದ ಅಭಿವೃದ್ಧಿಯಿಂದ ಹಿಂದೆ ಸರಿದಿದೆ. ಅಂದರೆ ಜಿ ಎಸ್ ಟಿ ಆಗಿರ್ಬೋದು, ನೋಟ್ ಬ್ಯಾನ್ ಆಗಿರ್ಬೋದು, ಅಥವಾ ಸಾವಿರ ಕೋಟ್ಯಾನು ಕೋಟಿ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ಒಂದು ವರ್ಷಕ್ಕೆ ಅಂತ ಹೇಳಿದ್ರು. ಎರಡು ಸಾವಿರ ಉದ್ಯೋಗನೂ ಕೂಡ ಸೃಷ್ಟಿ ಮಾಡಲಿಲ್ಲ. ಜೊತೆ ಜನ್ಧನ್ ಖಾತೆಗೆ ಹದಿನೈದು ಲಕ್ಷ ಅಮೌಂಟ್ ಹಾಕ್ತೀವಿ ಅಂತೇಳಿ ಬಿ ಜೆ ಪಿ ಗೌರ್ಮೆಂಟ್ ಹೇಳಿದ್ರು. ಆಗ ಒಂದೇ ಒಂದು ರೂಪಾಯಿ ಅಮೌಂಟ್ ಹಾಕಿಲ್ಲ. ಜನ್ಧನ್ ಖಾತೆ ಉಪ್ ಮಾಡೋದ್ರಿಂದ ಜನಗಳಿಗೆ ಅನಾನುಕೂಲ ಹೊರತು ಅನುಕೂಲ ಇಲ್ಲ. ಯಾಕೆ ಅನಾನುಕೂಲ ಅಂತಂದರೆ ಅವ್ರ ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇರಬೇಕು ಅನ್ನೋ ಉದ್ದೇಶದಿಂದ ಇರಬೇಕು ಅಂತೇಳಿ ಅದರಿಂದ ಅಮೌಂಟನ್ನು ಪೆನಾಲ್ಟಿ ಹಾಕ್ತಾ ಅದನ್ನು ಕಡಿತ ಮಾಡ್ತಾ ಬಂದರು. ಜೊತೆಗೆ ಈ ಥರ ಯಾವುದೇ ಅವ್ರು ಹೇಳ್ದಂಥ ಯಾವುದೂ ಭರವಸೆಗಳನ್ನ ಕೊಟ್ಟಿದ್ರು ಅದನ್ನು ಒಂದೂ ಕೂಡ ಇದುವರೆಗೆ ಈಡೇ ಈಡೇರಿಸಿಲ್ಲ. ಸುಮ್ಮನೆ ಮಾತಿಗೆ ಮಾತ್ರ ದೇಶ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರು ಯಾವುದೇ ಯಾವುದೇ ರೀತಿ ಇದುವರೆಗೆ ಒಂದೇ ಒಂದು ಪ್ರೆಸ್ ಮೀಟ್ ಕೂಡ ಮಾಡಿಲ್ಲ. ಏನು ಅಭಿವೃದ್ಧಿ ಆಗಿದೆ ಅನ್ನೋದು ಯಾವುದು ಕೂಡ ಅವರು ಇದುವರೆಗೆ ಮಾಹಿತಿ ಕೊಟ್ಟಿಲ್ಲ. ಜೊತೆಗೆ ನಮ್ಮ ಯಾವುದೇ ಆಗ್ಬೋದು, ಒಂದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರ್ತಕ್ಕಂಥ ಎಷ್ಟೋ ಉದ್ಯೋಗಗಳು ಖಾಲಿ ಇದೆ, ಉದ್ಯೋಗಗಳನ್ನ ಭರ್ತಿ ಮಾಡ್ತಾ ಇಲ್ಲ. ಅವ್ರಿಂದ ಯಾರಿಗೆ ಅನುಕೂಲ ಆಗಿದೆ ಅಂದರೆ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಸಾವಿರಾರು ಕೋಟಿ ದೇಶನ ಸಾವಿರಾರು ಕೋಟಿ ಸಾಲ ಮಾಡಿ ಓದಂಥವ್ರಿಗೆ ಅನುಕೂಲ ಆಗಿದೆ ಹೊರತು ಬಡ ಜನರು ಖಂಡಿತವಾಗಿ ಅವರಿಂದ ಅನುಕೂಲ ಆಗಿಲ್ಲ.
Yes
ಹಂಗಾಗಿ ದೇಶ ಉದ್ಧಾರ ಆಗಬೇಕು, ಅಭಿವೃದ್ಧಿ ಆಗಬೇಕು ಅಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಬರಬೇಕು, ಬಂದೇ ಬರುತ್ತೆ. ನೂರಕ್ಕೆ ನೂರು ನಮಗೆ ಭರವಸೆ ಇದೆ. ಚಾಮರಾಜನಗರದಲ್ಲಿ ವ್ಯಕ್ತಿ ಇರ್ಬೋದು, ಇಲ್ಲಿರ್ತಕ್ಕಂಥ ಈಗ ಹೋಗಿರ್ತಕ್ಕಂಥ ಬಾಲರಾಜ್ ಸರ್ ಅವ್ರು ಇಲ್ಲಿದ್ದು ಹೋಗಿರ್ಬೋದು, ಅವರು ಅವರ ಯಾವ ಉದ್ದೇಶದಿಂದ ಹೋದ್ರೆ ಗೊತ್ತಿಲ್ಲ. ಆದರೆ ಈಗಿರ್ತಕ್ಕಂಥ ವ್ಯಕ್ತಿಗಿಂತ ಮುಖ್ಯವಾಗಿ ಪಕ್ಷ ಮುಖ್ಯ. ವ್ಯಕ್ತಿನೂ ಒಳ್ಳೆಯವರೇ, ಸಮಸ್ಯೆ ಇಲ್ಲ. ಅಂದರೆ ಯಾರೋ ಇರ್ತಕ್ಕಂಥ ಅಂದರೆ ಅವ್ರ ಬಗ್ಗೆ ಅಪಪ್ರಚಾರಗಳು ಇದೆ.
yes sir yes sir
ಅಂದರೆ ಸಾಮಾನ್ಯ ಒಬ್ಬ ವ್ಯಕ್ತಿನ ಅವ್ರನ್ನ ಸೋಲ್ಸ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಯಾವುದೋ ರೀತಿ ಅಪಪ್ರಚಾರ ಮಾಡ್ಬೋದು. ಹಾಗಾಗಿ ಅಪಪ್ರಚಾರ ಬೇಕು ಅಂತ ವಿರೋಧ ಪಕ್ಷದವ್ರು ಮಾಡ್ತಕ್ಕಂಥದ್ದು. ಆದರೆ ವ್ಯಕ್ತಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದು ನಮ್ಮ ಈಗ ಅವ್ರ ಉದಾಹರಣೆಗೆ ಅವ್ರ ನಮ್ಮ ಹೆಸರು ಲೋಕೇಶ್ ಅಂತ.
yes sir yes sir ನಿಮ್ಮ ಹೆಸರು? Thank you thank you sir ಮಾತಾಡೋದಕ್ಕೆ.
Okay, thank you.
ನಮಸ್ಕಾರ. ಒಂದು ಒಂದು
ಎಲೆಕ್ಷನ್ನು ಬಿಸಿಲಿನ ಬೇಗೆ ಯಾವ ರೀತಿ ಏರಿಳಿತ ಇದೆ ಅದರಷ್ಟೇ ಸಾಕುವಾಗಿ ಕೂಡ ಚುನಾವಣೆ ಕಾವು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೀತಿದೆ ಸರ್.
ಹ್ಮ್ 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 ನಡೀತಿದೆ. ನಿಮ್ಮ ಆಯ್ಕೆ ಯಾರು ಸರ್ ಈ ಬಾರಿ ಚಾಮರಾಜನಗರದಲ್ಲಿ?
ನಮ್ಮ ಆಯ್ಕೆ ಸುನೀಲ್ ಬೋಸ್, ಕಾಂಗ್ರೆಸ್.
ಸುನಿಲ್ ಬೋಸ್. ಯಾಕೆ ಸರ್ ಸುನಿಲ್ ಬೋಸ್ ಅವರೇ?
ಸುನೀಲ್ ಬೋಸು ಯುವ ನಾಯಕರಾಗಿದ್ದಾರೆ ಮತ್ತು ಕಾಂಗ್ರೆಸ್ಲಿ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತರಾಗಿ ಯುವ ಕಾಂಗ್ರೆಸ್ನಿಂದ ಇದುವರೆಗೂ ಕೂಡ ಅವರು ಪಕ್ಷದ ಒಂದು ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಅವರ ತಂದೆ ಕೂಡ ಮಿನಿಸ್ಟರ್ ಆಗಿದ್ದವರು, ಮಿನಿ ಹಾಲಿ ಮಿನಿಸ್ಟ್ರು ಮತ್ತು ಅವರು ಸಾರ್ವಜನಿಕವಾಗಿ ಸ್ಪಂದನೆ ಮಾಡೋಂಥ ವ್ಯಕ್ತಿ ಆಗಿರೋದ್ರಿಂದ ಸುನಿಲ್ ಬೋಸು ಹೈಕಮಾಂಡು ಟಿಕೆಟ್ ಕೊಟ್ಟಿದೆ. ಸುನಿಲ್ ಬೋಸ್ನ ಆಯ್ಕೆ ಈ ಕ್ಷೇತ್ರದಲ್ಲಿ ಏಳು ಜನ ಶಾಸಕರು ಇರೋದ್ರಿಂದ, ಅದರಲ್ಲೂ ಈ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ತೀರ ಹಿಂದುಳಿದಿರುವಂಥ ಉಪ್ಪಾರ ಸಮಾಜಕ್ಕೆ ಟಿಕೆಟ್ ಕೊಟ್ಟಂಥ ಕಾಂಗ್ರೆಸ್ ಪಕ್ಷ ಶಾಸಕರನ್ನ ಆಯ್ಕೆ ಮಾಡಿ ಸತತವಾಗಿ ನಾಲ್ಕು ಬಾರಿ ಆಯ್ಕೆ ಮಾಡಿದ್ದಾರೆ. ಆ ಕಾರಣದಿಂದ ಆಮೇಲೆ ಇವರು ಪಂಚ ಯೋಜನೆಗಳ ಒಂದು ಗ್ಯಾರಂಟಿ ಆಧಾರದಲ್ಲಿ ಸಾರ್ವಜನಿಕವಾಗಿ ಇವ್ರಿಗೆ ಒಳ್ಳೆ ಒಂದು ಅಭಿಪ್ರಾಯ ಇದೆ ಈ ಸರ್ಕಾರದ ಬಗ್ಗೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಬಗ್ಗೆ ಮತ್ತು ಹಾಲಿ ಶಾಸಕರಾದ ಪುಟ್ಟರಂಗ ಶೆಟ್ಟರ್ ಬಗ್ಗೆ ಹೆಚ್ಚಿನ ಒಲವು ಈ ಕ್ಷೇತ್ರದಲ್ಲಿ ಇರೋದ್ರಿಂದ ಇಲ್ಲಿ ಕಾಂಗ್ರೆಸ್ ಬರ್ತದಂತ ಇದೆ. ಒಂದು ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಂ ಎಲ್ ಎಗಳಿರೋದ್ರಿಂದ ಖಂಡಿತ ಸುನಿಲ್ ಬೋಸ್ ಈ ಸರಿ ಒಂದು ಲಕ್ಷಗಳ ಒಂದು ಲಕ್ಷಗಳ ಮತಕ್ಕೂ ಹೆಚ್ಚು, ಒಂದೂವರೆ ಲಕ್ಷ ಮೀರ್ಬೋದು. ನನ್ನ ಅಭಿಪ್ರಾಯದಲ್ಲಿ ಒಂದು ಲಕ್ಷ ಟಾರ್ಗೆಟ್ ಇದೆ. ಒಂದು ಲಕ್ಷಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಅವರು ಈ ಸಾರಿ ವಿಜಯಶಾಲಿ ಆಗಿರ್ತಾರೆ. ಮತ್ತು ಹಾಲಿ ಕಳೆದ ಎರಡನೇ ಬಾರಿ ಲೋಕಸಭೆ ಸದಸ್ಯ ಆಗಿದ್ದಂಥ ಧ್ರುವನಾರಾಯಣ ಕೂಡ ಇಲ್ಲಿ ಕೆಲವು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದಾರೆ. ಅವರ ಅನುಯಾಯಿಗಳು ಕೂಡ ಮತ್ತು ಹಾಲಿ ಶಾಸಕರ ಬೆಂಬಲಿಗರು ಮತ್ತು ಇಲ್ಲಿ ಹೆಚ್ಚಿನ ಪಡೆ ಕಾಂಗ್ರೆಸ್ ಪಡೆ ಕಾರ್ಯಕರ್ತರು ಇರೋದ್ರಿಂದ ಸುನಿಲ್ ಬೋಸು ಗೆಲ್ಲೋದ್ರಲ್ಲಿ ಡೌಟ್ ಇಲ್ಲ.
ಈ ಬಾರಿ ಚಾಮರಾಜನಗರದಲ್ಲಿ ನಿಮ್ಮ ಆಯ್ಕೆ ಸರ್?
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ ಸರ್ ಕಾಂಗ್ರೆಸ್?
ಒಳ್ಳೆ ಕೆಲಸ ಆಗಿದೆ.
ಏನು ಒಳ್ಳೆ ಕೆಲಸ?
ಚಾಮರಾಜನಗರಕ್ಕೆ ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ಕಾಂಗ್ರೆಸ್.
ಒಂದೆರಡು ಕೊಡುಗೆಗಳನ್ನು ಹೇಳ್ಬೋದು ಸರ್?
ಜಾಸ್ತಿ ಇದೆ, ಒಂದೆರಡಕ್ಕೆ ಜಾಸ್ತಿನೇ ಇದೆ.
ಜಾಸ್ತಿ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು
ಸಿದ್ದರಾಮಯ್ಯನವರು ಸಿ ಎಂ ಆದ್ಮೇಲೆ ಎರಡ್ ಸಾವಿರದ ಹದಿಮೂರು ಒಳ್ಳೆ ಕೊಡುಗೆ ಕೊಟ್ಟವ್ರೆ, ಚೆನ್ನಾಗಿದೆ.
ಸರ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರು, ಒಂದಷ್ಟು ಒಳ್ಳೆ ಯೋಜನೆಗಳನ್ನ ತಂದಿದ್ದ ತಂದಿದ್ದಾರೆ. ಎಲ್ಲ ಕಡೆ ಹೇಳ್ತಾ ಇರುವಂತ ಪ್ರಕಾರ ಮೋದಿ ಅಲೆ ಇದೆ, ಮೋದಿ ಅಲೆ ಇದೆ ಅಂತಿದ್ದಾರೆ. ನೀವೇನ್ ಹೇಳ್ತೀರಾ, ಚಾಮರಾಜನಗರದಲ್ಲಿ ಮೋದಿ ಅಲೆ ಇದೆಯಾ?
ಇಲ್ಲ, ನಗರದಲ್ಲಿ ಇಲ್ಲ. ಯಾಕಿಲ್ಲ ಅಂದ್ರೆ ಚಾಮರಾಜನಗರ ಮೋದಿ ಬರಲ್ಲ, ಯಡಿಯೂರಪ್ಪ ಯಡಿಯೂರಪ್ಪ ಬರಲ್ಲ, ಅಧಿಕಾರದಲ್ಲಿ ಯಾರು ಬರ್ತಾ ಇಲ್ಲ. ಈಗ ಬರ್ತಾರೆ ಬಿಜೆಪಿಗೆ ಓಟ್ ಕೊಡಿ, ಮೋದಿ ಅಲ್ಲೇ ಮೋದಿ ಅಲ್ಲೇ ಅಂತಾರೆ ಅಷ್ಟೇ. ಮೋದಿ ಯಾರು ಬಂದಿದಾರ ನಗರಕ್ಕೆ? ನಂಜನಗೂಡಿಗೆ ಬಂದಾರೆ, ಗುಂಡ್ಲುಪೇಟೆಗೆ ಬಂದವ್ರೆ, ನಗರ ಬಂದಿಲ್ಲ. ಯಾಕೆ ಬಂದಿಲ್ಲ? ಏನ್ ಮೋದಿ ಅಲ್ಲಿ ನಗರದಲ್ಲಿ ಎಲ್ಲಿದೆ? ಇದೆಯಾ? ಅಲ್ಲ, ನಿಮ್ಮ ಪ್ರಕಾರ ಇದೆಯಾ ಅಂತ.
ನೀವ್ ಹೇಳ್ಬೇಕು.
ಇಲ್ಲ, ಹೇಳಿ ಅವರು ನಮ್ಮ ಮೋದಿ ನಗರಕ್ಕೆ ಬಂದು ಇಂಥ ಕೊಡುಗೆ ಕೊಟ್ರ ಅಂತ ಹೇಳಿ, ಹಾಗಾದ್ರೆ ನಾವು ಹೇಳ್ತೀವಿ ಬಂದರಕ್ಕೂ ಆಗಿದೆ ಅಂತ. ಏನಾಗಿಲ್ಲ.
ಬಿಜೆಪಿಯ ಸಂಸದರಿದ್ರು ಐದು ವರ್ಷಗಳ ಕಾಲ, ಅವ್ರೇನು ಅಭಿವೃದ್ಧಿ ಏನು ಮಾಡಿಲ್ಲ,
ಏನು ಮಾಡಿಲ್ಲ, ಏನು ಮಾಡಿ ಸೊನ್ನೆ
ಸೊನ್ನೆ ಶೂನ್ಯ. ಯಾಕೆ
ಹಿಂದೆ ಇದ್ರಲ್ಲ ಯಾರು, ಧ್ರುವನಾರಾಯಣ್, ಒಳ್ಳೆ ಕೆಲಸ ಮಾಡೋರು,
ಧ್ರುವನಾರಾಯಣ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಮಾಮೂಲಿ ನಡೀತಿದೆ. ನಿಮ್ಮ ಆಯ್ಕೆ ಏನ್ ಸರ್ ಚಾಮರಾಜನಗರದಲ್ಲಿ?
ದೇಶಕ್ಕಾಗಿ ಪ್ರಧಾನಿ ಮೋದಿ ಅವರು ಹೋರಾಟ ಇದೆ. ಅವರು ಈ ಹತ್ತು ವರ್ಷ ಕೊಟ್ಟಿದ್ದಾರೆ, ಇನ್ನು ಐದು ವರ್ಷ ಕೊಟ್ಟರೆ ಅವರು ಡೆವಲಪ್ಮೆಂಟ್ಸ್ ತುಂಬ ಚೆನ್ನಾಗಿರುತ್ತೆ. ಹ್ಞೂ, ಈ ದೇಶಕ್ಕೆ ಅವರೇ ಆಗೋದು, ಅವರೇ ಬರೋದು. ಅಕಸ್ಮಾತ್ ಚಾಮರಾಜನಗರದಲ್ಲಿ ಏನಾರು ಗೆದ್ರು ಒಂದೆರಡು ಅದೇನು ಲೆಕ್ಕಕ್ಕೆ ಬರಲ್ಲ.
ಹ್ಮ್ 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 ಏನ್ ಸರ್, ಹೆಂಗ್ ನಡೀತಿದೆ ಸರ್ ಎಲೆಕ್ಷನ್
ಅದೇ ಹಾಂ.
ಚೆನ್ನ ಚೆನ್ನಾಗಿದೆ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ.
ಚಾಮರಾಜನಗರದಲ್ಲಿ? ಚೆನ್ನಾಗಿದೆ. ನಿಮ್ಮ ಆಯ್ಕೆ?
ನಮ್ಮ ಆಯ್ಕೆ ಅದೇ ಬಿ ಜೆ ಪಿ.
ಬಿಜೆಪಿ. ಏನಕ್ಕೆ ಬಿಜೆಪಿ ಸರ್?
ದೇಶ ಉಳಿಬೇಕು ಫಸ್ಟು. ದೇಶ ಇದ್ರೆ ತಾನೇ ನಾವು ಒಳಗಡೆ ಬದುಕೋದು.
ಹ್ಮ್
ನಾವು ಸೇಫ್ ಆಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಉಳಿದ ವ್ಯವಹಾರ ಆಮೇಲೆ, ನಮ್ಮ ನಿಮ್ಮ ವೈಯಕ್ತಿಕ ವಿಚಾರ ಆಮೇಲೆ.
ಹ್ಮ್
ಮೊದಲು ನಮ್ಮ ದೇಶ ಚೆನ್ನಾಗಿರ್ಬೇಕು.
ಹ್ಮ್
ಆಮೇಲೆ ನಾವು ನೀವು ಮತ್ತೊಬ್ಬರು ಮಗದೊಬ್ರು ಬದುಕು ಜೀವನ ನಂತರ.
ಹ್ಮ್
ದೇಶದಲ್ಲಿ ನಮ್ಮ ಹತ್ರ ನೂರಾರು ಕೋಟಿ ಜನ ಇರ್ಬೇಕಾದ್ರೆ ನಮ್ಮ ದೇಶ ಫಸ್ಟ್ ಇದ್ರೆ ಮಿಕ್ಕ ವ್ಯವಹಾರ ಆಮೇಲೆ.
ಹ್ಮ್
ಲಾಭ ನಷ್ಟ ನಮ್ಮಲ್ಲೇ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ದೇಶದ ಭದ್ರತೆ, ನಮ್ಮ ದೇಶದ ಎಲ್ಲ ರೀತಿಯ ಸವಲತ್ತುಗಳು, ಏನೋ ಆರ್ಥಿಕ ವ್ಯವಹಾರದಿಂದ ಪ್ರತಿಯೊಂದು ರೀತಿಯಲ್ಲಿ ದೇಶದ ಭದ್ರತೆ ವಿಚಾರದಲ್ಲಿ ನಾವು ಲೆಕ್ಕ ಹಾಕಬೇಕು ಅಂದರೆ ನರೇಂದ್ರ ಮೋದಿ ಮೋದಿಜಿಯವರು ಬೇಕು ಮತ್ತು ಬಿ ಜೆ ಪಿ ಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದ್ರೆ ನಾವು ಚೈನಾದೋ ಚೈನಾವೋ ಅಥವಾ ಪಾಕಿಸ್ತಾನವೋ ಯಾವುದಕ್ಕೋ ಒಂದು ಕನ್ವರ್ಟ್ ಮಾಡಿ ನಮ್ಮನ್ನ ಬಲಿ ಹಾಕ್ಬಿಡೋದು ಯಾವುದೇ ಅನುಮಾನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದೊಂದು ಜನ ಭಾಳ ಕಷ್ಟ, ದೊಡ್ಡ ಮಟ್ಟದ ಕಷ್ಟ ಅನುಭವಿಸ್ಬೇಕಾಯ್ತಾ.
ಹ್ಮ್
ಇವತ್ತು ನಾವು ಹೆಂಗೆ ಜೀವನ ಮಾಡ್ತೀವಿ, ಮುಂದೆ ಮುಂದಿನ ಪೀಳಿಗೆ ನಮ್ಮ ಮಕ್ಳಿಗೆ ಭದ್ರತೆ ಇರಬೇಕು ಅಂದರೆ ಹೇಳ್ಬೇಕು ಅಂದ್ರೆ ಬಿ ಜೆ ಪಿ ಅನಿವಾರ್ಯ ಬೇಕೇ ಬೇಕು.
ಹ್ಮ್ ಹ್ಮ್. ವೀಕ್ಷಕರೇ, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಾಕಷ್ಟು ಕಡೆ ನಿಮ್ಮ Zee Kannada News ಅಖಾಡ ಕಾರ್ಯಕ್ರಮದ ಮೂಲಕ ಸಂಚಾರವನ್ನ ನಡೆಸಿ ಅಲ್ಲಿನ ಮತದಾರರನ್ನ ಮಾತನಾಡಿಸಿದ್ವಿ. ಒಂದು ಕಡೆಯಲ್ಲಿ ಮತದಾರರ ಒಲವು ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಕಾಂಗ್ರೆಸ್ ಹಾಗೇನೆ ಬಿಜೆಪಿ ನಡುವೆ ನೇರ ಹಣಾಹಣಿ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ವರುಣ ವಿಧಾನಸಭಾ ಕ್ಷೇತ್ರ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಅದು ಕೂಡ ಈ ಕ್ಷೇತ್ರಕ್ಕೆ ಒಳಪಡೋದ್ರಿಂದ ಇಲ್ಲಿ ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳ ಹವಾ ಇದೆಯಾ ಅಥವಾ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ಇದೆಯಾ ಎನ್ನುವಂಥದ್ದನ್ನ ಕೂಡ ಕಾದು ನೋಡ್ಬೇಕಾಗತ್ತೆ. ಇದಾಗಿತ್ತು ಇವತ್ತಿನ ಅಖಾಡ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.